ನಮಸ್ತೆ ಕರ್ನಾಟಕ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ ನಿಮಗೆಲ್ಲ. ಇವತ್ತಿನ ವ್ಲಾಗ್ ಮಧ್ಯಾಹ್ನ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಒಂದು ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಿಮ್ಮ ನಿಮ್ಮ ಜೊತೆ. ಏನು ರೆಸಿಪಿ ಅಂತಂದರೆ, ಇದು ದೇವರಿಗೆ ಒಡೆಯೋದು, ದೇವ್ರಿಗೆ ಪೂಜೆ ಮಾಡಿದ್ದು ಕಾಯಿ ಇತ್ತು. ಈ ಕಾಯಿನ ಹೊಡೆದ್ಬಿಟ್ಟು ಕಾಯಿ ಪೂರ್ತಿ ಏನಾದರೂ ಡಿಶ್ ಮಾಡೋಣ ಅಥವಾ ಏನಾದರೂ ಡೆಸರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಮಾಡ್ತೀನಿ ಅಂತಂದು ಈ ಸ್ಕಿಪ್ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ. ಸೊ ಇದು ಕಾಯಿ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೆ, ಬಟ್ ಇದು ಸ್ವಲ್ಪ ಹಸಿದೆ, ಆಲ್ರೆಡಿ ಕೊಬ್ಬರಿ ಆಗೋಕ್ಕೆ ಇತ್ತು. ಇದರಲ್ಲಿ ಏನೂ ನೀರಂತೂ ಇರಲಿಲ್ಲ ನೋಡಿ. ಸೊ ಅದಕ್ಕೆ ನಾನು ಇದನ್ನು ಈಗ ಸಣ್ಣದಾಗಿ ತುರ್ಕೊಂಡ್ಬಿಡ್ತೀನಿ ಇವಾಗ. ಇದರಲ್ಲಿ ನೋಡಿ, ಇದು ಚಿಕ್ಕದಿದೆ. ಇದು ಚಿಕ್ಕದ್ರಲ್ಲಿ ಎಷ್ಟು ತನಕ ತುರಿತೀನಿ ಅಂತ ಅಂದ್ಕೊಂಡಿದ್ದೀರಾ? ದೊಡ್ಡದಿದೆ, ಬಟ್ ನಮ್ಮ ಮನೆಯಲ್ಲಿ ದೊಡ್ಡದು ಬೇಗ ಆಗೋದೇ ಇಲ್ಲ ಅದರಲ್ಲಿ. ಬಟ್ ಇದು ಚಿಕ್ಕ ಸಖತ್ ಶಾರ್ಪ್ ಇದೆ ಇದು. ಇದರಲ್ಲಿ ಬೇಗ ಸಖತ್ ಫಾಸ್ಟ್ ಆಗುತ್ತೆ. ಇದನ್ನು ಬೆಂಗಳೂರಲ್ಲಿ ನಮ್ಮ ಆಂಟಿ ಇದ್ದಾರಲ್ಲ, ನಮ್ಮ ಸಮರ್ಥರ್ ಮಮ್ಮಿ ಶಕುಂತಲ ಅಂತ, ಅವರು ನಮ್ಮ ಕುಶಾಂಕಂಗೆ ಗಿಫ್ಟ್ ಮಾಡಿದ್ದು. ಬಟ್ ಇದು ಮಕ್ಕಳಾಡೋದಲ್ಲ, ಇದು ರಿಯಲ್ ಸಖತ್ ಶಾರ್ಪ್ ಇದೆ ಇದು, ಬೇಗ ಆಗುತ್ತೆ ನೋಡಿ ಇದು. ಈ ಸಣ್ಣದ್ರೊಳಗಡೆನೆ ಕಾಯಿ ತುರಿಯೋದು ಅರ್ಧ ಗಂಟೆ ಒಳಗಡೆನೆ ಒಂದು ಕಾಯಿ ಪೂರ್ತಿ ತುರ್ಕೊಂಡೆ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿ ತೆಂಗಿನಕಾಯಿ ಇದು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ತುರ್ಕೊಳ್ಳೋಕ್ಕೆ ಆ ಮಿನಿಯೇಚರ್ ಒಳಗಡೆ ಹಾಫ್ ಆನ್ ಅವರ್ ಒಳಗಡೆ ಆಯಿತು, ಇದು ಇಷ್ಟ ಆಗಿದೆ. ಈಗ ಇಷ್ಟು ನಾನು ಇಲ್ಲಿ ಕಡಾಯಿ ಪ್ರೀ ಹೀಟಿಗೆ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ಬಿಡ್ತೀನಿ ಹಾಗೇ, ಯಾಕಂದರೆ ಸ್ವಲ್ಪ ಆಯಿಲ್ ಆಯಿಲ್ ಸ್ವಲ್ಪ ಮಾಯಿಶ್ಚರ್ ಇರುತ್ತಲ್ಲ, ಅದನ್ನು ಅದೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು ಅಂತ ಹೇಳ್ಬಿಟ್ಟು ರೋಸ್ಟ್ ಮಾಡ್ಕೊತೀನಿ. ನಾನು ಈ ಕಾಯಿ ತುರಿನ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಎಣ್ಣೆ ಮತ್ತು ತುಪ್ಪನ ಬಳಸಿಲ್ಲ. ಯಾಕೆ ಅಂದರೆ ಅದರಲ್ಲೇ ಕೂಡ ಎಣ್ಣೆ ಅಂಶ ಇರುತ್ತೆ. ಆ ಎಣ್ಣೆ ಅಂಶ ಹೋಗೋದಕ್ಕೋಸ್ಕರ ನಾವು ರೋಸ್ಟ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಸ್ವಲ್ಪ ಅದು ಕೆಂಪಗಾಗೋವರೆಗೂ ಕೂಡ ರೋಸ್ಟ್ ಮಾಡ್ಕೊಂಡಾಗ ಅದು ಡ್ರೈ ಆಗುತ್ತೆ. ಓಕೆ, ಇವಾಗ ನಾನು ಇದನ್ನು ರೋಸ್ಟ್ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿಯಾಗಿ ನಾನು ರೋಸ್ಟ್ ಮಾಡ್ಕೊತಾ ಇದ್ದೆ. ಸೊ ಇದಕ್ಕೆ ಭಾಳ ಟೈಮ್ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಹಿಡಿಲಿಲ್ಲ, ಅದು ನಾನ್ ಸ್ಟಿಕ್ ಕಡಾಯಿ ಆಗಿರೋದ್ರಿಂದ. ಸೊ ಸುತ್ತ ಫುಲ್ ಎಲ್ಲ ಒಂದೇ ರೀತಿಯಾಗಿ ಹೀಟ್ ಇರೋದ್ರಿಂದ ಬೇಗನೆ ಅದು ರೋಸ್ಟ್ ಆಯಿತು. ನೋಡಿ, ನಾನು ಆಲ್ರೆಡಿ ಬೆಲ್ಲದ ಪಾಕಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಆ ಲೋಟದಲ್ಲಿ ಕಾಲು ಭಾಗ ಅಷ್ಟೇ ನಾನು ನೀರು ತೊಗೊಂಡಿರೋದು, ಹಾಕ್ಕೊಂಡಿರೋದು. ಸೊ ಅದನ್ನು ಅದನ್ನು ಸ್ವಲ್ಪ ನಾನು ಇದು ಕೈ ಆಡ್ತಾ ಇದ್ದೆ, ಬೇಗ ಅದು ಸ್ವಲ್ಪ ಕರಗೋದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಒಂದು ನೋಡಿ ನೋಡಿ ಆಲ್ರೆಡಿ ಇಷ್ಟು ಕರಗಿ ನಾನು ಅಷ್ಟೇ ನೀರು ಹಾಕ್ಕೊಂಡಿದ್ದು. ಅಷ್ಟು ನೀರು ಹಾಕ್ಕೊಂಡು ನೋಡಿ ಆಲ್ರೆಡಿ ಇಷ್ಟಾಗಿ ಎಲ್ಲ ಕುದಿ ಬಂದು ಇನ್ನೊಂದು ಚೂರು ಚೂರು ಉಳ್ಕೊಂಡಿತ್ತು. ಸೊ ಇದನ್ನು ನಾನೇನು ಒಂದೆಳೆ ಪಾಕ ಎರಡೆಳೆ ಪಾಕ ಆ ರೀತಿ ಏನಿಲ್ಲ, ನಾನು ಈ ರೀತಿ ಹಾಕಿದಾಗ ಈ ಥರ ಫುಲ್ಲು ಬಬಲ್ಸ್ ಬರ್ತಾ ಇರಬೇಕಾದ್ರೆ, ಎಲ್ಲ ಪೂರ್ತಿ ಕರಗಿ ಬಬಲ್ಸ್ ಬರಬೇಕಾದ್ರೆ ನಾನು ಟೆಸ್ಟ್ ಮಾಡಿದೆ. ನೋಡಿ, ಈ ರೀತಿ ನನ್ನ ಕೈಗೆ ಅಂಟ್ತಾ ಇತ್ತು, ಅದು ಹಿಂಗೆ ಹಿಡ್ಕೊಂಡಾಗ ಬೆರಳುಗಳ ಮಧ್ಯೆ ಅಂಟ್ತಾ ಇತ್ತು. ಸೊ ಈ ಕನ್ಸಿಸ್ಟೆನ್ಸಿ ಸಾಕು ಅಂತ ಹೇಳ್ಬಿಟ್ಟು ನಾನು ಸ್ಟವ್ ಆಫ್ ಮಾಡಿ ಕೊಬ್ಬರಿನ ಹಾಕ್ಕೊಂಡೆ. ಯಾಕಂದ್ರೆ ಸ್ಟವ್ ಆಫ್ ಮಾಡಿ ಕೊಬ್ಬರಿ ಹಾಕ್ಕೊಂಡಿದ್ದು ಯಾಕೆ ಅಂತಂದರೆ, ಮತ್ತೆ ಅದು ಕೊಬ್ಬರಿ ಮೇಲೆ ಬಿದ್ದಾಗ ಆ ಹೀಟಿಗೆ ಇನ್ನೂ ಮತ್ತೆ ಕೆಳಗಡೆ ಬೆಲ್ಲ ಏನೂ ಇದು ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಸ್ಟವ್ ಆಫ್ ಮಾಡಿ ಅಲ್ಲೇ ಸ್ಟವ್ ಮೇಲೇ ನಾನು ನೀಟಾಗೆ ಕಲಿಸ್ಕೊಂಡೆ. ನೀಟಾಗಿ ಕಲಿಸ್ಕೊಂಬಿಟ್ಟು ನಂತರ ನಾನು ಸ್ಟವ್ವಿಂದ ಕೆಳಗಡೆ ಇಳಿಸ್ಕೊಂಡು ಇನ್ನೊಂದು ಸಲ ನಾನು ನೀಟಾಗಿ ಅದನ್ನು ಕಲಿಸ್ಕೊಂಡೆ. ನೋಡಿ, ಈ ರೀತಿಯಾಗಿ ಆಗಿದೆ ಕಲಸಿರೋದು. ಸ್ವಲ್ಪ ದಪ್ಪ ದಪ್ಪನೇ ಕಾಣ್ತಾ ಇದೆ. ನಾನು ಸ್ವಲ್ಪ ಸ್ವಲ್ಪ ದಪ್ಪನೂ ತುರ್ಕೊಂಡಿದ್ದೆ, ಸ್ವಲ್ಪ ನುಣ್ಣಗೂ ತುರ್ಕೊಂಡಿದ್ದೆ. ನೋಡಿ, ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಈ ಪ್ಲೇಟಿಗೆ ನಾನು ತುಪ್ಪ ಸವರ್ಕೋತಾ ಇದ್ದೀನಿ. ನನ್ನ ಮನೆಯಲ್ಲಿ ಇದ್ದಿದ್ದು ಒಂದು ಅಂಗಡಿ ತುಪ್ಪನ ಬಳಸ್ತಾ ಇದ್ದೀನಿ. ಇದು ಹಬ್ಬಕ್ಕಂತ ತಂದಿದ್ದು ತುಪ್ಪ, ಇನ್ನೂ ಉಳಿದಿತ್ತು. ಯಾಕಂದ್ರೆ ನಮ್ಮ ಮನೇಲಿ ಯಾರೂ ನಾವು ಅಂಗಡಿ ತುಪ್ಪ ತಿನ್ನಲ್ಲ, ಹಬ್ಬಕ್ಕಂತ ತರಲೇಬೇಕಿತ್ತು, ತಂದಿದ್ವಿ. ನೋಡಿ, ಈ ರೀತಿಯಾಗಿ ನಾನು ತಟ್ಟೆಗೆಲ್ಲ ತುಪ್ಪ ಸವರ್ಕೋತಾ ಇದ್ದೀನಿ. ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಮತ್ತೆ ನಾನು ಹಾಕ್ಕೊಂಡು ಸವರ್ತಾ ಇದ್ದೀನಿ. ನನಗೆ ಅರ್ಧ ತಟ್ಟೆ ಅಷ್ಟೇ ಅದು ಹಾಕ್ಕೊಂಡಿದ್ದು, ನಂದು ಫುಲ್ ಪ್ಲೇಟ್ ನಾನು ಸವರ್ಕೊಂಡಿದ್ದೆ ತುಪ್ಪ. ನೋಡಿ, ಮತ್ತೆ ತುಪ್ಪ ಇಷ್ಟು ತುಪ್ಪ ಹಾಕ್ಕೊಂಡು ಅದು ಸ್ವಲ್ಪ ನೋಡಿದರೆ ಫುಲ್ ಕಾಣಿಸ್ಬೇಕು ತುಪ್ಪ ಹಚ್ಚಿದ್ದೀವಿ ಅಂತ, ಆ ರೀತಿಯಾಗಿ ಇದು ಮಾಡಬೇಕು. ನೋಡಿ, ಈ ರೀತಿಯಾಗಿ ಹಚ್ಕೊಂಡೆ. ಈಗ ನಾನು ಅದನ್ನೆಲ್ಲ ಕಲಸಿಟ್ಟಿರೋ ಇದನ್ನು ಮಿಶ್ರಣನ ನಾನು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಪ್ಲೇಟಿಗೆ ಹಾಕ್ಕೊಂಬಿಟ್ಟು ಅದನ್ನು ನೀಟಾಗಿ ಸ್ಪೂನಲ್ಲಾರ ಆಯಿತು ಅಥವಾ ನೀವು ಕೈಯಲ್ಲಾರ ಆಯಿತು, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಅದರಲ್ಲಿ ನೀಟಾಗಿ ಅದನ್ನು ಒಂದೇ ಲೆವೆಲ್ಗೆ ಸೆಟ್ ಮಾಡ್ಕೋಬೇಕು. ತಟ್ಟೆ ಅದು ಕಂಠ ಏನಿದೆಯೋ ಅದ್ರ ಮೇಲ್ಗಡೆ ಪೂರ್ತಿಯಾಗಿ ಲೇಯರ್ ಪೂರ್ತಿ ಕಂಪ್ಲೀಟ್ ಆಗೋ ರೀತಿ ಸೆಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ನನ್ನ ನಾನು ಸ್ವಲ್ಪ ಇದು ಆಯಿತು, ತೆಳ್ಳಗಾಯಿತು ನಂದು ಬರ್ಫಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದು ಅಂಟುತ್ತಾ ಇತ್ತು ಸ್ಪೂನಿಗೆ. ಸೊ ಆಮೇಲೆ ನಾನು ಸ್ವಲ್ಪ ಕೈಯಲ್ಲಿ ಕೂಡ ಲಾಸ್ಟಿಗೆ ಒಂದು ಸ್ವಲ್ಪ ಸೆಟ್ ಮಾಡಿದೆ. ನೋಡಿ, ಈ ರೀತಿಯಾಗಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಲ್ ಆಗೋದಕ್ಕೋಸ್ಕರ ಇಟ್ಬಿಡ್ತೀನಿ. ನೋಡಿ, ಈಗ ಕೂಲ್ ಆಗೋದಕ್ಕೋಸ್ಕರ ಇಟ್ಟಿದ್ದೀನಿ. ಅದನ್ನು ಪ್ಲೇಟ್ ಮುಚ್ಚಿದ್ದೀನಿ. ಈ ರೀತಿಯಾಗಿ ನೀಟಾಗಿ ಎಲ್ಲ ಹತ್ತ ಇದು ಮಾಡಿ ಇಟ್ಟಿದ್ದೀನಿ. ಮುಚ್ಚಿದ್ದೀನಿ, ಯಾಕಂದರೆ ಏನು ಧೂಳು ಗೀಳು ಏನೂ ಬೀಳಬಾರ್ದು ಅಂತ ಹೇಳಿ ಮುಚ್ಚಿದ್ದೀನಿ ಅಷ್ಟೇ. ಸ್ವಲ್ಪ ಕೂಲಾಗಿ ಅದೆಲ್ಲ ಸೆಟ್ ಆಗಲಿ, ಆಮೇಲೆ ಅದನ್ನು ಶೇಪಿಗೆ ಕಟ್ ಮಾಡ್ಕೋತೀನಿ. ಓಕೆ, ನೋಡಿ ಫ್ರೆಂಡ್ಸ್, ಇದು ತಣ್ಣಗಾಗಿ ಎಲ್ಲ ಪೂರ್ತಿ ಸೆಟ್ಟಾಗಿದೆ. ಆ್ಯಕ್ಚುಲಿ ಇದು ನಾನು ಭಾಳ ಟೈಮ್ ಬಿಟ್ಟಿದ್ದೆ ತಣ್ಣಗಾಕೆ, ಯಾಕಂದರೆ ಟ್ಯೂಷನ್ ಇತ್ತಲ್ಲ, ಟ್ಯೂಷನ್ನೆಲ್ಲ ಮಕ್ಕಳಿಗೆಲ್ಲ ಕಳಿಸಿ ಬಂದು ನಾನು ಇವಾಗ ನೋಡ್ತಾಯಿದ್ದೀನಿ ಏಳುವರೆಗೆ. ಸೊ ಇದು ಪೂರ್ತಿ ಸೆಟ್ ಆಗಿದೆ. ಈಗ ನಾನು ಇದನ್ನು ಕಟ್ ಮಾಡ್ತೀನಿ. ಇದನ್ನು ಸೊ ಈ ರೀತಿಯಾಗಿ ಬಂದಿದೆ ಮಿಠಾಯಿ. ಸೊ ನಾನು ಇನ್ನೊಂದು ಸ್ವಲ್ಪ ದಪ್ಪ ಎತ್ತರ ಮಾಡಬೇಕಿತ್ತು, ಇದು ಎತ್ತರ ಕಮ್ಮಿ ಇದೆ ಆಗಲ. ಸೊ ಚೆನ್ನಾಗಿ ಬಂದಿದೆ, ಗಟ್ಟಿಯಾಗಿದೆ. ಓಕೆ, ನಾನು ಟೇಸ್ಟ್ ಮಾಡ್ತೀನಿ ಇವಾಗ ಬರ್ರಿ.
ಇನ್ನೂ ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೋ ಏನೋ ಗೊತ್ತಿಲ್ಲ.
ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ಸೇಮ್ ನಾವು ಚೈಲ್ಡ್ಹುಡ್ಡಲ್ಲಿ ಅಂಗಡಿಗೆ ಹೋಗಿ ತಗೊಂಡು ತಿಂತಿದ್ವಲ್ಲ ಅಷ್ಟೇ ಕರೆಕ್ಟ್, ಅಷ್ಟೇ ಸ್ವೀಟ್ ಬಂದಿದೆ. ಸ್ವೀಟ್ ನಾನಂತೂ ಕ ಬೆಲ್ಲ ಕರೆಕ್ಟಾಗಿದ್ದೀನಿ, ಚೆನ್ನಾಗಿ ಬಂದಿದೆ. ನಮ್ಮ ರಶ್ಮಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅವಳಿಲ್ಲದೆ ನಾನು ಒಬ್ಬಳೇ ಇದು ರೆಸಿಪಿ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ. ನಮ್ಮಮ್ಮನೂ ಟೇಸ್ಟ್ ನೋಡಿದ್ದಾರೆ, ಏನಂತ ಕೇಳಿ. ಅಮ್ಮ ಹೆಂಗಿತ್ತಮ್ಮ?
ಚೆನ್ನಾಗಿ, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಬಂದಿತ್ತಲ್ಲ?
ಎಲ್ಲ ಬೆಲ್ಲ
ಬೆಲ್ಲ ಸ್ವೀಟ್ ಮಾತ್ರ ಕರೆಕ್ಟಾಗಿ ಬಂದಿದೆ.
ಏಲಕ್ಕಿ ಇದು ಪಾಕನೂ ಚೆನ್ನಾಗಿ ಅಂಟು ಬಂದಿತ್ತು.
ಇಷ್ಟೇ ಸಾಕು. ಹ್ಞೂ ಕೊಬ್ಬರಿ ಇನ್ನೂ ಸ್ವಲ್ಪ ಸಣ್ಣಕ್ಕಾಗಬೇಕಿತ್ತು, ಬಟ್ ಅದರಲ್ಲಿ ಸ್ವಲ್ಪ ದಪ್ಪ ದಪ್ಪನೇ ಬಂದುಬಿಡ್ತು. ನಾನು ಸ ದಪ್ಪ ಮತ್ತು ಸಣ್ಣ ಎರಡೂ ಥರನೂ ತುರ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಮಿಕ್ಸೆಡ್. ಫುಲ್ಲು ಒಣ ಕೊಬ್ಬರಿ ಐತೆ. ತುರ್ಕೊಂಡಾದ್ಮೇಲೆ ಒಂದು ರೌಂಡ್ ಮಿಕ್ಸಿಗೆ ಹಾಕೋಬೇಕಿತ್ತು, ಬಟ್ ನನ್ನ ಪಾಪು ಮಲಗಿದ್ಲಲ್ಲ, ಹಾಗಾಗಿ ನಾನು ಮಿಕ್ಸಿಗೆ ಹಾಕಲಿಲ್ಲ. ನಾನು ಹಾಗೆ ಹೆಂಗೆ ತುರ್ಕೊಂಡಿದ್ದೀನೋ ಅದೇ ರೀತಿ ಮಾಡಿದೆ. ಬಟ್ ಇನ್ನೂ ಸ್ವಲ್ಪ ಕರೆಕ್ಟಾಗಿ ಒಂದು ಸ್ವಲ್ಪ ಟೆಕ್ಸ್ಚರ್ ಇನ್ನೂ ಚೆನ್ನಾಗಿ ಬರಬೇಕು, ಕುತ್ಕೋಬೇಕು ಅಂತಂದರೆ ನೀವು ತುರ್ಕೊಂಡಿರೋದು ಕಾಯಿ ತುರಿನ ಇನ್ನೊಂದು ಸತಿ ನೀವು ಮಿಕ್ಸರ್ ಮಾಡ್ಕೊಂಬಿಟ್ರೆ ಹ್ಞೂ ದಪ್ಪ ದಪ್ಪ ಇತ್ತು ಅಂದರೆ ಇನ್ನೊಂದ್ಸತಿ ಮಿಕ್ಸರಿಗೆ ಹಾಕ್ಕೊಂಬಿಟ್ಟು ಆಮೇಲೆ ರೋಸ್ಟ್ ಮಾಡ್ಕೊಳ್ಳಿ.
ದಪ್ಪ ದಪ್ಪ ಇದ್ರೆ ಹ್ಞೂ.
ರೋಸ್ಟ್ ಮಾಡ್ಕೊಂಡಾಗ ಆವಾಗ ನೀವು ಪಾಕದಲ್ಲಿ ಇದನ್ನು ಮಾಡಿದರೆ ಪರ್ಫೆಕ್ಟ್. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಈ ನಮ್ಮ ಬಾಲ್ಯ ನೆನಪು ಮಾಡುವಂಥ ಈ ಕೊಬ್ಬರಿ ಮಿಠಾಯಿಯಿಂದ ಇವತ್ತು ಎಂಡ್ ಮಾಡ್ತಾಯಿದ್ದೀನಿ ಸ್ವೀಟ್ಸ್ ತಿಂತ. ಸೊ ಎಲ್ಲರಿಗೂ ಈ ರೆಸಿಪಿ ಇವತ್ತಿನ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದಲ್ಲಿ ಈ ಈ ವಿಡಿಯೋಗೆ ಲೈಕ್ ಕೊಡಿ ಮತ್ತು ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದು ಮರಿಬೇಡಿ. ದೇ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊ ನೋಡಿದರೆ ನಮ್ಮಂಥ ನ್ಯೂ ನ್ಯೂ ಕಮರ್ಸ್ಗೆ ತುಂಬ ಸಪೋರ್ಟ್ ಸಿಗುತ್ತೆ. Thank you, thank you so much. Bye.